ನೋಡಿ ಸ್ನೇಹಿತರೆ, ಒಂದು ನಾಗರಾವ್ ಸಿಕ್ತು, ನಿಮ್ಮ ಕಣ್ಣಿಗೆ ತೋರಿಸ್ತಾ ಇದ್ದೀನಿ. ಎಂಥ ಭಯಂಕರ ನಾಗರಾವ್ ನೋಡಿ. ನಾಗರಾವ್ ನಾಗರಾವ್ ನೋಡಿ ಯಾವ ಥರ ಅದೇ ಅಂತ ನೋಡಿ. ಇದು ಹಳೆಯ ಹಾವು ಹೋಯ್ತಾ ಇದೆ, ನಾನೇನು ತೊಂದರೆ ಕೊಡಲಿಲ್ಲ, ಅದನ್ನ ಹಂಗೆ ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಾ ಇದ್ದೀನಿ ನೋಡಿ. ಯಾವ ಥರ ಹೋಯ್ತಾ ಇದೆ ನೋಡಿ ನಾಗರಾವು. ಇದನ್ನ ಗೋಧುವೆ ನಾಗರಾವು ಅಂತಾರೆ. ಬ್ಲ್ಯಾಕ್ ಇದೆ ಇದು, ಕೋಬ್ರಾ, ಬ್ಲ್ಯಾಕ್ ಕೋಬ್ರಾ ಅಂತಾರೆ. ಅದು ಕಪ್ಪು ನಾಗರಾವ್ ಅಂತಾರೆ, ಇದಕ್ಕೆ ಗೋಧುವೆ ನಾಗರಾವ್ ಅಂತಾರೆ. ಇದು ಗೋಧುವೆ ಥರ ನೋಡಿ ಯಾವ ಥರ ಅದೇ ಹೋಯ್ತಾ ಇದೆ ನೋಡಿ. ತೋರಿಸ್ತಾ ಇದ್ದೀನಿ ನೋಡಿ, ಹೋಯ್ತಾ ಇದೆ ನಾಗರಾವು. ಹೆಂಗೋ ಇದು ಬೈಲಲ್ಲಿ ಸಿಕ್ತು, ಇದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾಗರಾವು ಸಡೆ ಎತ್ತಿಲ್ಲ, ಅದಕ್ಕೇನು ನಾನು ತೊಂದರೆ ಕೊಡ್ದಿರೋದ್ರಿಂದ ಅದ್ರ ಬಾಡ ಅದು ಹೋಯ್ತಾ ಇದೆ ನೋಡಿ. ಕಾಣಿಸ್ತಾ ಇದ್ದಾ? ಯಾರ್ಯಾರು ನೋಡಲಿಲ್ಲ ಅವ್ರು ನೋಡ್ಕೊಳ್ಳಿ, ಗೋಧುವೆ ನಾಗರಾವು ಅಂದ್ರೆ ಯಾವ ಥರ ಇರ್ತದೆ ಅಂತ. ಎಷ್ಟು ದಪ್ಪ ಇದೆ ಗೊತ್ತೇ ಅದು. ನೀವೇನೇ ಹತ್ರಕ್ಕೆ ಹೋದರೆ ಸಡೆ ಎತ್ಬಿಟ್ರೆ ನಾನೇ ಎಲ್ಲ ಇಲ್ಲೇ ಆಗ್ಬಿಡ್ತದೆ ನನಗಂತೂ. ಆದರೂ ನನಗೂ ಭಯ ಆಯ್ತಾ ಇದೆ. ನಾನು ಧೈರ್ಯ ಮಾಡಿ ಏನು ಅದು ಹೋಯ್ತಾ ಇದಲ್ಲ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಹೊರತು. ಲಪ್ಪ ಏನು ಭಯಂಕರ ಅಂತೀರಿ ಸ್ನೇಹಿತರೆ. ಬಾಲ ನೋಡಿ, ನಾಗರಾವ್ಗೆ ಬಾಲ ಯಾವತ್ತೂ ಚೂಪ್ಗಿರಲ್ತು, ಆದಷ್ಟು ಮಂಡಕ್ಕಿರ್ತದೆ. ಚೂಪ್ಗಿದ್ರೆ ಕ್ಯಾರಿ ಯಾವ ಅಂತಾರೆ, ನೀರೊಳೆ ಯಾವಾಗ ಉದ್ದಾಗಿರ್ತದೆ ಚೂಪ್ಗೆ. ಇದು ಹಂಗೆಲ್ಲ, ಇದು ನಾಗರಾವು. ಇದು ಎದರಲ್ಲ ಮನ್ಸನ್ಗೆ ಎದ್ರದೇ ಹೋಯ್ತಾ ಲೆಕ್ಕ ಹಾಕೊಳ್ಳಿ ನೋಡಿ. ಹಂಗೇನೆ ತೋರಿಸ್ತೀನಿ ನಿಮಗೆ.